ಹುನಗುಂದ ಸಂಗಮೇಶ್ವರ ಜಾತ್ರೆಯ ಮತ್ತೊಂದು ಭಾಗವಾಗಿ ತೇರಿನ ಹಗ್ಗದ ಮೆರವಣಿಗೆ ಹಾಗೂ ಪೂಜಾ ಕಾರ್ಯಕ್ರಮದ ಒಂದು ದೃಶ್ಯ. ತೇರಿನ ಹಗ್ಗವು ಹುನಗುಂದ ಪಟ್ಟಣದ ಮೇಗಳಪೇಟೆಯ ಮರುದೇವರ ಮಠದಿಂದ ತೇರಿನ ಹಗ್ಗದ ಮೆರವಣಿಗೆ ಹಾಗೂ ಪೂಜೆಗಳೊಂದಿಗೆ ನಮ್ಮ ಓಣಿಯ ಮಾರ್ಗವಾಗಿ ನಮ್ಮ ಮನೆಯ ಮುಂದೆ ಸಾಗುವಾಗ ಒಂದು ಪೂಜಾ ಕಾರ್ಯಕ್ರಮವು ನಡೆಯಿತು. ಈ ಪೂಜಾ ಕಾರ್ಯಕ್ರಮದಲ್ಲಿ ಎಲ್ಲ ಹಿರಿಯರೊಡನೆ ಒಂದು ಕ್ಷಣದ ಚಿತ್ರಣವನ್ನು ಕೂಡ ಇಲ್ಲಿ ಕಾಣಬಹುದು. ಹೀಗೆ ಕಳಸದ ಹೀಗೆ ಹಗ್ಗದ ಮೆರವಣಿಗೆ ಲಿಂಗದ ಕಟ್ಟಿ ಮಾರ್ಗವಾಗಿ ಲಿಂಗದ ಕಟ್ಟಿಗೆ ಹಿಂದಿನ ದಿನ ಸ್ಥಾಪನೆಗೊಂಡಂತ ಕಳಶಗಳು ಜಾತ್ರೆಯ ದಿನದಂದು ಮುಂಜಾನೆಯಿಂದ ಮೂರು ಗಂಟೆಯವರೆಗೆ ಪೂಜೆಗೊಳ್ಳುವವು. ಹೀಗೆ ಪೂಜೆಗೊಂಡ ನಂತರ ಕಳಸವು ಪಟ್ಟಣದ ಪ್ರಮುಖ ಬೀದಿಗಳ ಮೂಲಕ ಹಾಯ್ದು ಸಂಗಮೇಶ್ವರನ ದೇವಸ್ಥಾನದ ಆವರಣವನ್ನು ತಲುಪಿ ತೇರಿಗೆ ಶೃಂಗಾರಗೊಳ್ಳುವವು. ತೇರಿಗೆ ಕಳಸಗಳು ಶೃಂಗಾರಗೊಂಡ ನಂತರದಲ್ಲಿ ಹಗ್ಗವು ಕೂಡ ಸಂಗಮೇಶನ ರ ಆವರಣದ ಮುಟ್ಟಿ ತೇರಿಗೆ ಹಗ್ಗವು ಕೂಡ ಸಜ್ಜುಗೊಳ್ಳುವುದು. ಹೀಗೆ ಸಜ್ಜುಗೊಂಡ ನಂತರ ಸುಮಾರು ಆರರಿಂದ ಏಳು ಗಂಟೆಯ ಒಳಗಾಗಿ ಸಂಗಮನಾಥನ ತೇರು ಅತಿ ವಿಜೃಂಭಣೆಯಿಂದ ಸಾಗುವುದು.